ಎಲ್ಗ ಹೋಗ್ಬಿಟ್ಟಾರೆ ಮನೆಗೆ ಒಬ್ರು ಇಲ್ಲ. ಜಿಲೇಬಿ ಇಲ್ಲೇ ಇದ್ಲಲ್ಲ ಮಗುನ್ ಕೊಂಡಿಸ್ಕೊಂಡು ಎಲ್ಲಿ ಕರ್ಕೊಂಡು ಹೋದ್ಲು? ಹೆಂಗೋ ಈ ಮನೆನ ನನ್ನ ಹೆಸ್ರಿಗೆ ಮಾಡಿಸ್ಕೊಂಡಿರೋದಕ್ಕೆ ಇವಾಗ ನನ್ ಯಾರು ಏನು ಅನ್ನೋದಿಲ್ಲ ಈ ಮನೆಗೆ. ನಮ್ಮ ಅಣ್ಣಯ್ಯ ಬುದ್ಧಿಗೆಟ್ಟನು, ನನ್ ಮೇಲೇನೆ ಕೈ ಮಾಡೋಗ್ಬಿಟ್ಟ ಜಿಲೇಬಿಗೋಸ್ಕರನ. ಹ್ಮ್ ಹೋದ್ರೆ ಹೋಗ್ಲಿ ಬಿಡು, ಅವನ್ಗೇನ್ ಗೊತ್ತು ನನ್ ಕಷ್ಟ ಇಲ್ಲಿ. ಹಾ, ಇವ್ರೆಲ್ಲಾರು ಒಂದಾಗ್ಬಿಡ್ತಾರೆ, ನನ್ನೊಬ್ಬಳು ಮಾತ್ರ ನನ್ ಬೇರೆ ಮಾಡ್ಬಿಡ್ತಾರೆ. ನಾನೇ ಬೇರೆ ಮನೆಯವಳೇನೋ ಅಮ್ಮಂಗೆ ನೋಡ್ಕೊಂತಾರೆ ನನ್ ಗಂಡ, ಜಿಲೇಬಿ, ನಮ್ಮ ಅತ್ತೆ, ಅವಳೊಬ್ಳು ಸೀತಾ ಎಲ್ಲಾರು ಸೇರ್ಕೊಂಡು. ಅದಕ್ಕೆ ಮತ್ತೆ ನಾನು ಉಪಾಯ ಮಾಡಿ ಈ ಮನೆನ ನನ್ನ ಹೆಸ್ರಿಗೆ ಮಾಡಿಸ್ಕೊಂಡಿರೋದು. ಇವಾಗ ಈಗ ಮಾಡ್ಲಿ, ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು, ಇಲ್ದಿದ್ರೆ ಮನೆ ಬಿಟ್ಟು ಓಡಿಸ್ತೀನಿ. ಹಾ, ಇವತ್ತು ಏನಾದ್ರೂ ಮಾಡಿ ಆ ನಮ್ಮ ಅತ್ತೆನೂ ಆ ಸೀತನ್ನು ಆ ಜಿಲೇಬಿನೂ ಈ ಮನೆ ಬಿಟ್ಟು ಕಳಿಸ್ಬಿಡ್ಬೇಕು. ನಾನು ನನ್ನ ಗಂಡ ಇಬ್ರೇ ಇರ್ಬೇಕು, ಅವಾಗ ಚೆನ್ನಾಗಿರುತ್ತೆ. ನನ್ನ ಗಂಡವಾಗ ನಾನು ಹೇಳ್ದಂಗೆ ಕೇಳ್ಕೊಂಡು ನನ್ನ ಜೊತೆಗೆ ಇರ್ತಾನೆ. ಅವ್ರ ಮೂರ್ ಜನ ಎಲ್ಲಾದ್ರೂ ಹೋಗ್ಲೇಳು. ಹಾ, ಓ ಬಂದ್ಲು ನಮ್ಮ ಅತ್ತೆ. ಹ್ಮ್, ಇರು, ಮೊದ್ಲು ನಮ್ಮ ಅತ್ತೆಗೇನೆ ಹೇಳೋಣ. ಹ್ಮ್, ಈ ಮನೆ ಯಜಮಾನ್ಕೆ ಎಲ್ಲ ನಾನು ನೀನು ವಹಿಸ್ಕೊಂಡಿದ್ ಸಾಕು, ಇನ್ಮೇಲೆ ಎಲ್ಲ ಜವಾಬ್ದಾರಿ ನಂದು ಅಂತ ಹೇಳ್ತೀನಿ. ಅದೆಲ್ಲ ಏನಂತೈತ್ ನೋಡೋಣ ನಮ್ಮ ಅತ್ತೆ. ಹಾ, ಅಲ್ಲ, ಸೊಸೆಯರ್ ಬಂದು ಮಗ ಇದ್ರುನು ಇನ್ನು ಈ ಅಮ್ಮನೇನೆ ನಿಭಾಯಿಸ್ಬೇಕೇನು? ಏನೋ ಇಬ್ರು ಸೊಸೆಯರ್ ಇದ್ದೀರಾ, ಜಗಳ ಆಡ್ತೀರಾ ಅಂತ ಹೇಳಿ ಇಷ್ಟ್ ದಿನನ ಆ ಅಮ್ಮನೆ ಎಲ್ಲದಕ್ಕೂ ವಹಿಸ್ಕೊಂಡ್ ಬರೋದು. ಈಗ ಈ ಮನೆ ನನ್ನ ಹೆಸರಿನಾಗೈತಿ ಅಂದ್ಮೇಲೆ ಈ ಮನೆ ಯಜಮಾನ್ಕೆ ನನ್ನ ಕೈಗೆ ಕೊಡ್ಬೇಕು ಅಂತ ನಾ ಕೇಳ್ತೀನಿ. ಏನಂಬುತ್ ನೋಡೋಣ. ಏನು ಗೌರಿ, ಹಂಗ್ ನೋಡ್ತಾ ಇದ್ಯಾ? ಏನು ಗೊಣಿ ಕೆಮ್ತಾ ಇದ್ಯಾ? ಏನು ಜಿಲೇಬಿ ಎಲ್ಗೋದ್ಲು? ನನ್ಗೇನ್ ಗೊತ್ತು ಎಲ್ಗೋದ್ಲ ಏನು? ಹಾ, ನಿನ್ ಮುದ್ದಿನ ಸೊಸೆ ಅಲ್ವಾ, ನಿನ್ಗೆ ಹೇಳೋಗ್ಬಿಲ್ವಾ? ನನಗೂನು ಹೇಳೋಗಲ್ಲ ಅವಳು. ಹಾ, ಇನ್ಮೇಲಾದ್ರೂ ಹೇಳೋಗ ಕೇಳ್ರಿ ನನಗೆ. ಹಾ, ಅದ್ ಸರಿ ಅತ್ತೆ. ಈಗ ಮನೆಗೆಲ್ಲ ನಾ ಸಾಮಾನ್ ತರ್ಬೇಕು, ಆಮೇಲೆ ಮನೆಗೆ ಏನೇನ್ ಬೇಕು ಅದೆಲ್ಲ ನಾನೇ ತರ್ತೀನಿ ಇನ್ಮೇಲೆ. ನಿಮ್ ಮಗ ಎಲ್ಲ ದುಡ್ಕೊಂಬಂದ್ ಕೊಡ್ತಾರಲ್ಲ, ಆ ದುಡ್ಡೆಲ್ಲ ನನ್ ಕೈಗೆ ಕೊಡ್ರಿ. ಹಾ, ನಿನ್ ಕೈಗ ಯಾಕೆ? ಓ, ಅವಾಗ ಒಂದ್ಸಲ ಹೇಳಿದ್ದೆ ತಾನೆ ಇಬ್ರು ಸೊಸೆಯರಿದ್ದೀರಾ, ಈಗ ನೀನ್ ಜವಾಬ್ದಾರಿ ವಹಿಸಿರೆ ಅವಳಿಗೆ ಸಿಟ್ಟು, ಅವಳ ಜವಾಬ್ದಾರಿ ಅವಳಿಗೆ ಯಜಮಾನ್ಕೆ ಕೊಟ್ರೆ ಅವಳಿಗೆ ಸಿಟ್ಟು, ಅದಕ್ಕೆ ಏನು ಬೇಡ ನಾನೆಲ್ಲ ಮನೆ ನಿಭಾಯಿಸ್ತೀನಿ ಅಂತಾನ ಅವತ್ತಿಂದ ನಾನೇ ನೋಡ್ಕೊಂಬತ್ತೀನಿ ತಾನೆ ಖರ್ಚು ವೆಚ್ಚ ಎಲ್ಲನ. ಏನ್ ಇವತ್ತು ಹೊಸ್ತಾ ಕೇಳ್ತಾ ಇದ್ಯಾ ನಾನು ಯಜಮಾನ್ಕೆ ಮಾಡ್ತೀನಿ ಅಂತನ? ಹಾ, ನಿನ್ಗೆ ಯಜಮಾನ್ಕೆ ಕೊಟ್ರೆ ಗ- ಜಿಲೇಬಿಗೆ ಬೇಜಾರಾಗಲ್ವಾ? ಯಾರು ಬೇಡ, ನಾನೆಲ್ಲ ತ ನೋಡ್ಕೊಂತೀನಿ, ಸುಮ್ಮನೆ ಇರು. ನನಗೂ ಇನ್ನನ ಎಲ್ಲ ಚೆನ್ನಾಗೇ ಕಾಣ್ತವೆ ಕಣ್ಣು ಕಿವಿ ಎಲ್ಲನ. ನಾನು ಇವಾಗ ಹುಷಾರಾಗಿದ್ದೀನಿ. ಜಿಲೇಬಿ ಬಂದ್ಮೇಲೆ ಈಗ ಮೊದ್ಲಿನಂಗೇನು ಮನೆ ಕಮ್ಮದು ಏನು ಇಲ್ಲ, ಓಡಾಡ್ಕೊಂಡು ಚೆನ್ನಾಗೇ ಇದ್ದೀನಿ, ನಾನೆಲ್ಲ ಮನೆ ನಿಭಾಯಿಸ್ತೀನಿ. ಆ, ಶಿವ ಕೆಲ್ಸಕ್ಕೆ ಹೋಗ್ತಾನೆ, ನೀನು ಹೊಲಗಿಲ್ಲ ನೋಡ್ಕೊಂಡು ಜಿಲೇಬಿ ಪಾಪು ನೋಡ್ಕೊಂತಾಳೆ, ನೀನು ಸುಮ್ಮನೆ ಮನೆ ನೋಡ್ಕೊಂಡು ಅಡ್ಗೆ ಗಿಡ್ಗೆ ಮಾಡ್ಕೊಂಡು ಇರೋದ್ ಕಲ್ತ್ಕ. ಹಾ, ನಿನ್ ಕೈಗೆ ವ್ಯವಹಾರ ಕೊಟ್ರೆ ಅಷ್ಟೇನೆ. ಹಾ, ಯಾಕೆ ಆಲೆ ಮರ್ತ್ ಬಿಟ್ರಾ? ಈ ಮನೆ ನನ್ನ ಹೆಸರಿನಾಗೈತೆ ಅಂದ್ಮೇಲೆ ಈ ಮನೆಗೆ ಯಜಮಾನಿ ನಾನೇನೆ. ನನ್ ಗಂಡಗೆ ಎಳ್ಳೆ ಹೆಂಡತಿ ಅವಳಾಗಿರ್ಬೋದು, ಅವಳು ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಈ ಮನೆಗೆ ನಾನು ಯಜಮಾನಿ ಅಂದ್ಮೇಲೆ ನಾನೇ ವ್ಯವಹಾರ ನೋಡ್ಕೋಬೇಕು. ಹಾ, ಅದಕ್ಕೆ ಹೇಳ್ತಾ ಇದೀನಿ, ಎಲ್ಲ ನಾ ಬೀರಿನ ಬೀಗದ ಕೈಯ ನನ್ನ ಕೈಗೆ ಕೊಟ್ಬಿಡ್ರಿ. ಅವರು ಅಷ್ಟೇನೆ, ಇನ್ಮೇಲೆ ಸಂಬಳ ತಂದು ನನ್ನ ಕೈಗೆ ಕೊಡ್ಬೇಕು. ಯಾಕೆಂದ್ರೆ ಇನ್ಮೇಲೆಲ್ಲ ನಾನೇ ವ್ಯವಹಾರ ನೋಡ್ಕೊಂಬೋದು, ಈ ಮನೆದಾಗ್ಲಿ ಏನಾಗ್ಲಿ ಏನು ಬೇಕು ಬೇಡ ಅನ್ನೋದೆಲ್ಲ ನನಗೆ ಚೆನ್ನಾಗಿ ಗೊತ್ತಾಗುತ್ತೆ. ಅದು ಅಲ್ಲದೆ ನಿಮಗೆ ಬೇರೆ ವಯಸ್ಸಾಯ್ತು, ಓಡಾಡಕ್ಕಾಗಲ್ಲ, ಅದಕ್ಕೆ ನಾನೇ ನೋಡ್ಕೊಂತೀನಿ. ಈ ಮನೆ ನಿನ್ನ ಹೆಸರಿನಾಗೈತಿ ಅಂತನ ನೀನು ಹೆಂಗ್ ಬೇಕಾದ್ರೂ ಆಡ್ಬೋದು ಅಂತ ತಿಳ್ಕೊಂಡಿದ್ಯೇನು? ಹಾ, ಅದೆಲ್ಲ ಆಗಲ್ಲ. ನಾನು ಹೇಳ್ದಂಗೆ ಕೇಳ್ಕೊಂಡು ಇರ್ಬೇಕು ಕಣೆ ಗೌರಿ, ಯಾವುದೇ ಕಾರಣಕ್ಕೂ ಕೊಡಲ್ಲ. ಯಾಕೆ ನಿನ್ ಕೈ ಕೊಟ್ರೆ ಆಮೇಲೆ ಜಿಲೇಬಿ ನಾನು ಎಲ್ಲರೂ ನಿನ್ ಕೈ ಒಡ್ಬೇಕಾಗುತ್ತೆ, ಅದಕ್ಕೆ ಕೊಡು ಇದಕ್ಕೆ ಕೊಡು ಖರ್ಚಿಗೆ ದುಡ್ಡ ಅಂತನ. ಹಾ, ಅದೆಲ್ಲ ಏನು ಬೇಡ, ಮನೆ ಹಿರಿಯಳಾಗಿ ನನ್ನ ಹತ್ರನೇ ಇರ್ಲಿ, ಸುಮ್ಮನಿರು. ನಿಮ್ಗೆ ಏನಾರ ಬೇಕು ಅಂದ್ರೆ ಖರ್ಚಿಗೆ ದುಡ್ಡು ನಾನೇ ಕೊಡ್ತೀನಿ, ಇಲ್ಲ ನಿನ್ ಗಂಡ ಇದ್ದಾನೆ, ನಿನ್ ಗಂಡನ್ ಕೇಳಿ ಇಸ್ಕೋ. ಹಾ, ಅಷ್ಟೇನೆ, ನಿನ್ಗೂ ಬೇಡ ಅವಳಿಗೂ ಬೇಡ.
ಅಯ್ಯೋ ಗೌರಿ, ಯಾಕೆ ಏನಾಯ್ತು? ಆ ಅಯ್ಯೋ ಅತ್ತೆನೇ ಎಲ್ಲ ಸರಿಯಾಗಿ ನೋಡ್ಕೊಂತಾ ಇದಾರಲ್ಲ, ಚೆನ್ನಾಗಿದ್ದಾರೆ ಅವರು, ಚೆನ್ನಾಗಿ ಗಟ್ಟುಮುಟ್ಟಾಗಿದ್ದಾರೆ. ಇವಾಗೇನು ಈಗೇನು ಹುಷಾರಿಲ್ದಂಗೇನು ಆಗ್ತಾ ಇಲ್ಲಲ್ಲ, ಚೆನ್ನಾಗಿದ್ದಾರೆ ಅತ್ತೆ. ನೀನೇನು ತಲೆ ಕೆಡಿಸ್ಕೋಬೇಡ, ಸುಮ್ಮನಿರು. ಅಲ್ಲ ಯಾಕೆ ಇಷ್ಟೊಂದು ಇದ್ರಂಗ್ ಮಾತಾಡ್ತಾ ಇದೆಯಾ ಸಿಟ್ನಾಗಿ? ಯಾಕೆ ಗೌರಿ? ಅದೆಲ್ಲ ಬೇಕಾಗಿಲ್ಲ. ಈ ಮನೆ ನನ್ನ ಹೆಸರಿನಾಗೈತೆ ಅಂದ್ಮೇಲೆ ಈ ಮನೆ ಯಜಮಾನಿಕೆನೂ ನನ್ನ ಕೈಯಾಗೆ ಇರ್ಬೇಕು ಅಷ್ಟೇನೆ. ಹಾ, ನನ್ನ ಕೈಗೆ ಯಜಮಾನಿಕೆ ಕೊಡಂಗಿದ್ರೆ ನಿಮ್ಗೆ ಇಲ್ಲಿ ಜಾಗ ಇಲ್ಲ ಅಂದ್ರೆ ನೀವು ಮೂರ್ ಜನನೂ ಮನೆಯಿಂದ ಹೊರಕ್ ಹಾಕಿ ಕಳಿಸ್ತೀನಿ ನಾನು. ಹಾ ಗೌರಿ ಅದಕ್ಕೆ ಏನ್ ಹಿಂಗ್ ಹೇಳ್ತಾ ಇದೀರಲ್ಲ? ಹಾ, ನಮ್ಮನ್ನ ಮನೆಯಿಂದ ಆಚೆಗೆ ಹಾಕ್ತೀರಾ? ಏನ್ ಹೇಳ್ತಾ ಇದ್ದೀರಾ ನೀವು? ಏ ಸುಮ್ನೆ ಇರಿ ನೀನು, ಸಣ್ಣ ಹುಡುಗಿ ತರ ಸುಮ್ನೆ ಇರ್ಬೇಕು ಅಷ್ಟೇನೆ. ಮಧ್ಯದಾಗೆ ಬಾಯಿ ಹಾಕಕ್ ಬರಬೇಡ. ಈ ಮನೆ ನನ್ನ ಹೆಸರಿನಾಗೈತೆ ಅಂದ್ಮೇಲೆ ನಾನು ಯಾರನ್ನು ಬೇಕಾದ್ರೂ ಮನೆಗೆ ಇಕ್ಕೋಬಹುದು, ಯಾರನ್ನು ಬೇಕಾದ್ರೂ ಮನೆಯಿಂದ ಕಳಿಸ್ಬೋದು. ಹಾ, ಅದನ್ನ ಯಾರು ಪ್ರಶ್ನೆ ಮಾಡಕ್ ಆಗಲ್ಲ. ಗೌರಿ ಏನಿದು ನಿಂದ ಯಾಕೋ ಜಾಸ್ತಿ ಆಗ್ತೈತಿ, ಈ ತರ ಎಲ್ಲ ಆಡೋದು ಸರಿ ಇಲ್ಲ. ಏನೋ ಮನೆ ಹೆಸರಿಗೈತೆ ಅಂತೇಳಿ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದೀಯಾ? ಹಾ, ಅಲ್ಲ ವಯಸ್ಸಾಗಿರೋ ಅತ್ತೆ, ಪಾಪನ ಇಟ್ಕೊಂಡಿರೋ ನಾನು, ಅದು ಮದ್ವೆ ಆಗ್ದಿರೋ ಸೀತಾ, ಮೂರ್ ಜನನು ಮನೆಯಿಂದ ಆಚೆಗೆ ಹಾಕ್ತೀಯಾ? ಹಾ, ಅಲ್ಲ ಯಜಮಾನ್ರಿಗೆ ಏನಾನ ಗೊತ್ತಾದ್ರೆ ಅವ್ರು ನಿನ್ನ ಸುಮ್ನೆ ಬಿಡ್ತಾರ? ಏನ್ ಮಾಡ್ತಾರೆ? ಏನು ಮಾಡಕ್ಕಾಗಲ್ಲ, ಅವರು ಅಷ್ಟೇನೆ. ಹಾ, ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ನನ್ ಜೊತೆಗೆ ಇಟ್ಕೊಂತೀನಿ ಅವ್ರನ್ನ, ಅವ್ರೊಬ್ರನ್ನ. ಇಲ್ದಿದ್ರೆ ಅವರು ನಿಮ್ ಜೊತೆಗೇನೆ ಬೀದಿಲಿ ಇರ್ಬೇಕಾಗುತ್ತೆ ಅಷ್ಟೇನೆ. ಹಾ, ಸುಮ್ನೆ ಹೋಗ್ತಾ ಇರಿ ನೀವು. ನಾನು ಹೇಳ್ದಂಗೆ ಕೇಳ್ಕೊಂಡಿರಂಗಿದ್ರೆ ಈ ಮನೆಗೆ ಇರ್ಬೋದು, ಇಲ್ಲ ಅಂದ್ರೆ ಬಿಡ್ರಿ ಗಾಡಿನ. ಹಾ. ಅಯ್ಯೋ ಮನೆಯಾಳಿ, ನೀನು ಬದಲಾಗಿದ್ಯಾ ಅಂತ ಹೇಳಿ ನಂಬಿ ನನ್ನ ಮಗ ನಿನ್ನ ಹೆಸ್ರಿಗೆ ಮನೆ ಬರ್ಕೊಟ್ನಲ್ಲಿ ನೀನು ಈ ತರ ಊಸ್ರು ಬಳ್ಳಿ ಅಂತನ ಅವನಿಗೆ ಗೊತ್ತಾಗದೆ ಹೋತಲ್ಲ. ಹ್ಮ್, ಆ ನನ್ನ ಮಗಂಗೆ ತಗೊಂಡು ಯಾತನ ತಕೊಂಡ್ ಗಟ್ಟಿಸ್ಬೇಕು ಅಂತನ ಸಿಟ್ಟು ಬತ್ತೈತಿ. ಎಷ್ಟು ಮೆರಿತಾ ಇದೆಯಾ ನೋಡು ಮನೆನ ಹೆಸ್ರಿಗೈತೆ ಅಂತ ಹೇಳಿ. ಹಾ, ಇಷ್ಟೊಂದು ಅಹಂಕಾರ ಒಳ್ಳೇದಲ್ಲ ಕಣೆ, ದೇವ್ರು ನಿನ್ಗೆ ಒಳ್ಳೇದ್ ಮಾಡಲ್ಲ. ಹ್ಮ್ ಹ್ಮ್ ಆ ದೇವ್ರು ಒಳ್ಳೇದ್ ಮಾಡ್ತಾನೆ ಮಾಡ್ತಾನೆ ಒಳ್ಳೇದ್ ಮಾಡ್ತಾನೆ ದೇವ್ರು ಅಂತನ ದೇವ್ರಿಗೆ ಕೈ ಮುಕ್ಕೊಂಡಿದ್ರೆ ಅಷ್ಟೇನೆ, ಯಾವ್ದು ಒಳ್ಳೇದಾಗಲ್ಲ. ಎಲ್ಲದಕ್ಕೂ ನಮ್ ಪ್ರಯತ್ನ ಇರ್ಲೇಬೇಕು. ಅದಕ್ಕೆ ಮತ್ತೀಗ ನಾನೇನೆ ಬುದ್ಧಿ ಉಪಯೋಗಿಸಿ ಈ ಮನೆನ ನನ್ನ ಹೆಸರು ಮಾಡಿಸ್ಕೊಂಡಿರೋದು. ನನ್ನಿಂದ ನನಗೆ ಉಪ ಒಳ್ಳೇದಾಗೈತೆ ಹೊರತು ಯಾರಿಂದನೂ ಅಲ್ಲ, ಆ ದೇವರಿಂದನೂ ಅಲ್ಲ. ಹಾ, ಸುಮ್ನೆ ಹೋಗ್ತಾ ಇರಿ ನೀವು, ಇಷ್ಟೆಲ್ಲನ ಮಾತು ಬೇಕಾಗಿಲ್ಲ. ಇದು ನನ್ನ ಮನೆ, ನೀವಿಲ್ಲಿ ಮಾತಾಡಂಗಿಲ್ಲ, ನಿಂತ್ಕೊಂಡು ಹೊರಗ್ ನಿಂತ್ಕೊಂಡು ಮಾತಾಡ್ರಿ ಏನಿದ್ರು. ಹಾ, ನಡೀರಿ ಹೊರಕ್ಕೆ, ಹೋಗ್ತಾ ಇರಿ. ಹೇಳಿದ್ದು ಅರ್ಥ ಆಗ್ತಾ ಇಲ್ವಾ? ಮನೆ ಬಿಟ್ಟು ನಡೀರಿ.
ಮನೆ ಬಿಟ್ಟು ಹೋಗ್ಬೇಕಾಗಿರೋದು ಅವರಲ್ಲ, ನೀನು ಕಣೆ, ನೀನು.
ಒಂದೇನೋ ಶಿವ, ಬಾ ನೋಡು, ನಿನ್ನ ಹೆಂಡತಿ ಇವತ್ತು ನಮ್ಮನೇನೆ ಮನೆ ಬಿಟ್ಟು ಹೋಗ್ರಿ ಅಂತ ಹೇಳ್ತಾ ಇದ್ದಾಳೆ. ಇದು ನನ್ನ ಮನೆ ಅಂತಾನ ನೀನ್ ಮಾಡಿರೋ ಎಡವಟ್ಟಿಂದನ. ಹಾ, ಅಲ್ಲ ನನ್ನ ಒಂದ್ ಮಾತು ಕೇಳಿಲ್ವಲ್ಲ, ಹಂಗೆ ಇವಳ ಹೆಸರಿಗೆ ಮನೆನೇ ಬರ್ಕೊಟ್ಟಿದ್ಯಲ್ಲ, ಇವಳು ನೋಡು ದಿಮಾಕು ಹೆಂಗೈತಿ ಅಂತಾನ ಇವತ್ತು.
ಅಮ್ಮ, ನಾನೇನು ಅಷ್ಟು ಮುಟ್ಟಾಳಲ್ಲ. ಇವಳು ಎಂತವಳು ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ಅದಕ್ಕೆ ಮತ್ತೀಗ ಇವಳು ಏನೋ ಲೋನ್ ತಕೋಬೇಕು ಬ್ಯಾಂಕ್ನಾಗ ಅದು ಇದು ಅಂತನ ಸುಳ್ಳು ಹೇಳಿಳು. ನನಗೆ ಅವಾಗಲೇ ಅನುಮಾನ ಬಂತು. ಅದಕ್ಕೆ ಹೆಂಗಾದ್ರೂ ಆಗ್ಲಿ ಇರಲಿ, ಇವಳು ಬಣ್ಣ ಬದಲಾಯಿಸ್ತಾಳೆ ಅಂತನ ನಾನು ಎರಡು ಪತ್ರ ಮಾಡಿಸಿದ್ದೆ, ಒಂದು ಅಸ್ಲಿ ಒಂದು ನಕಲಿ. ಹ್ಮ್, ಅದರಲ್ಲಿ ಅಸ್ಲಿ ಪತ್ರಕ್ಕೆ ಇನ್ನೂ ರಿಜಿಸ್ಟರ್ ಮಾಡಿಸಿಲ್ಲ. ನಕಲಿ ಪತ್ರ ಸುಮ್ಮನೆ ಮಾಡಿಸ್ಬಿಟ್ಟು ರಿಜಿಸ್ಟರ್ ಆಗಿರುತ್ತೆ ಆಗಿರೋ ಥರ ಅಂತ ಹೇಳಿ ಹೇಳಿ ಕೊಡಿ ಸರ್ ಅಂತ ಹೇಳಿ ಅಲ್ಲಿ ಹೇಳಿದ್ದೆ ರಿಜಿಸ್ಟರ್ ಆಫೀಸ್ನಾಗೆ. ಅವರು ಅದೇ ಥರ ಈ ಗೌರಿಗೆ ರಿಜಿಸ್ಟರ್ ಆಗಿರೋದು ಇದೇನೆ, ಇದೇ ಒರಿಜಿನಲ್ ಪತ್ರ ಅಂತ ಹೇಳಿ ಇವಳಿಗೆ ಕೊಟ್ಟರು. ನಾನು ಅದಕ್ಕೆ ಸೈನ್ ಮಾಡಿದೆ ಅಷ್ಟೇನೆ. ಹ್ಞೂ, ಅವಳ ಹತ್ರ ಇರೋದು ನಕಲಿ, ಹ್ಞೂ, ಅದು ನಿಜವಾದ ಪತ್ರ ಅಲ್ಲ.
ಇವಳೇನಾದ್ರೂ ಬ್ಯಾಂಕ್ನಾಗ ಸಾಲ ತಾಂತೀನಿ ಅಂತ ಹೇಳಿ ಬ್ಯಾಂಕಿಗೆ ಹೋದ್ರೆ ಆಮೇಲೆ ಒರಿಜಿನಲ್ ಪತ್ರನ ರಿಜಿಸ್ಟರ್ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ. ಆದ್ರೆ ಇದುವರೆಗೂ ಇವಳು ಬ್ಯಾಂಕಿಗೂ ಹೋಗ್ಲಿಲ್ಲ, ಸಾಲನೂ ತಾಮಕ್ಕೆ ಮನಸ್ಸು ಮಾಡಲಿಲ್ಲ. ಹಾ, ಸುಮ್ಮನೆ ಸೋಂಬೇರಿ ಥರ ಮನೆಗೆ ಕುಕ್ಕೊಂಡಿದ್ಲು. ಅಲ್ಲಿ ಕೋ ಹೇಳಿದ್ದೆ, ಬ್ಯಾಂಕಲ್ಲಿ ಏನಾದರೂ ಸಾಲ ತಾಬೇಕು ಅಂದ್ರೆ ನಾವು ಒರಿಜಿನಲ್ ಪತ್ರನ ರಿಜಿಸ್ಟರ್ ಮಾಡಿಸ್ತೀವಿ ಸರ್, ಅಲ್ಲಿವರೆಗೂ ಬೇಡ ಹಂಗೆ ಇಟ್ಕೊಂಡಿರ್ರಿ ಏ ಅಂತ ಹೇಳಿ ಹೇಳಿದ್ದೆ ಅಲ್ಲಿ ಆಫೀಸ್ ತಗೆ. ನಕಲಿ ಪತ್ರ ಮಾಡ್ಕೊಡ್ರಿ ಸಾಕು ಸದ್ಯಕ್ಕೆ ಅಂತನ. ಹಾ, ಇವಳು ಯಾವಾಗ ಬಣ್ಣ ಬದಲಾಯಿಸ್ತಾಳೆ ಅಂತನ ಗೊತ್ತಿಲ್ಲ ಅಂತ ಹೇಳಿ ಆ ಥರ ಮಾಡಿದೆ.
ಆ ಅಂದ್ರೆ ನನ್ ತೆಗಿರೋದು ನಕಲಿನಾ? ಅದು ಓ, ಅಸ್ಲಿ ಪತ್ರ ಅಲ್ವಾ?
ಇಷ್ಟೊತ್ತು ಹೇಳಿದ್ದು ಅರ್ಥ ಆಗ್ಲಿಲ್ವಾ? ಹಾ, ತಗೊಂಬಂದು ನೋಡು ಅದ್ರಾಗೆ. ಹಾ, ಯಾವ ಸೀಲು ಇಲ್ಲ, ಎಂಥದ್ದು ಇಲ್ಲ, ಬರೇನೆ ಅದ್ರಾಗ ಬರ್ದಿರೋದು ಅಷ್ಟೇನೆ. ಇಷ್ಟಕ್ಕೂ ಅದು ರಿಜಿಸ್ಟರ್ ಆಗನೂ ಇಲ್ಲ. ಹೋಗಿ ಬೇಕಂದ್ರೆ ಆಫೀಸ್ನಾಗೆ ಕೇಳ್ಕೊಂಬ, ಅದು ರಿಜಿಸ್ಟರ್ ಆಗೈತೋ ಇಲ್ವಾ ನಿನ್ನ ಹೆಸರಿಗೆ ಅಂತ ಮನೆ ಗೊತ್ತಾಗುತ್ತೆ.
ಓ, ನಾನು ಇವ್ರನ್ನೆಲ್ಲ ಮನೆ ಬಿಟ್ಕೊಳಿಸ್ತೀನಿ ಅಂತ ಹೇಳಿ ನನ್ನ ಎದುರಿಗೆ ನಾಟಕ ಮಾಡ್ತಾ ಇರ್ಬೋದು. ಆ ನಾನ್ ತೆಗಿರೋದು ಒರಿಜಿನಲ್ ಪತ್ರನೇ. ನೋಡ್ತೀನಿ ಇರು, ತಕೊಂಬಂದು ಸೀಲ್ ಹಾಕಿಯವರೋ ಇಲ್ವೋ ಅಂತನ ಗೊತ್ತಾಗುತ್ತೆ. ಹಾ, ಸೀಲ್ ಹಾಕಿದ್ರೆ ಅದು ರಿಜಿಸ್ಟರ್ ಆಗೈತೆ ಅಂತ ಗೊತ್ತಾಗೋದು. ಸೀಲ್ ಹಾಕಿಲ್ದಿದ್ರು ನಡೆಯುತ್ತೆ.
ಈಗ ಹೋದ್ಲವಳು? ಹಾ, ಓ, ಪತ್ರ ತಂದು ನೋಡ್ತಾಳೇನು, ಅದೇನು ಅಸ್ಲಿನೋ ನಕಲಿನೋ ಅಂತನ. ನೋಡ್ಲಿ ನೋಡ್ಲಿ, ನೋಡಿದ್ಮೇಲೆ ಆದ್ರೂ ಗೊತ್ತಾಗುತ್ತೆ. ಯಾರ ತಕಾದ್ರೂ ಹೋಗಿ ತೋರಿಸ್ಕೊಂಬ ಅನ್ನು ಮೊದ್ಲು ಹೋಗಿ ನೋಡು ನೋಡು ಸರಿಯಾಗಿ.
ಮೇಲ್ಗಡೆ ಯಾವ್ದೋ ಒಂದು ಸೀಲ್ ಇದ್ದಂಗೈತೆ.
ಅದು ಎಲ್ಲದ್ರಾಗೂ ಇರುತ್ತೆ, ಅದಲ್ಲ ಕೆಳಗಡೆ ಸೀಲ್ ಇರಬೇಕು. ರಿಜಿಸ್ಟರ್ ಆದ್ಮೇಲೆ ಕೆಳಗಡೆ ಒಂದು ಸೀಲ್ ಹಾಕ್ತಾರೆ, ಅದು ನೋಡಲಿ ಹಾಕಿಲ್ಲ. ಹಿಂದೆಗಡೆ ನೋಡು, ಡೂಪ್ಲಿಕೇಟ್ ಕಾಪಿ ಅಂತಾನೂ ಬರ್ದಿರ್ತಾರೆ ಅಂತ ಅವ್ರು ಹೇಳಿದ್ರು ಆಫೀಸರು. ನೋಡು ಹಿಂದೆಗಡೆ ಗೊತ್ತಾಗುತ್ತೆ ನಿನಗೆ.
ಆ ಹೌದು, ಇದ್ರ ಮೇಲೆ ಬರ್ದೈತಲ್ಲ ಡೂಪ್ಲಿಕೇಟು ಕಾಪಿ.
ಇಂಗ್ಲೀಷು ಅಷ್ಟಾದ್ರೂ ಓದಕ್ ಬರುತ್ತಲ್ಲ ನಿನಗೆ. ಹಾ, ಹೋಗ್ತಾ ಇರು ಈಗ, ಮನೆ ಬಿಟ್ಟು ಹೋಗ್ಬೇಕಾಗಿರೋದು ಇವಾಗ ನಾವಲ್ಲ, ನೀನು. ಹಾ, ಹೋಗು.
ಏನೋ ನಾನ್ ಮನೆ ಬಿಟ್ಟು ಹೋಗ್ಬೇಕಾ? ಏನ್ರಿ ಹಿಂಗ್ ಹೇಳ್ತಾ ಇದ್ದೀರಾ? ನಾನು ಈ ಮನೆ ಸೊಸೆ. ಈ ಪತ್ರ ನೀವ್ ಯಾಕೆ ಹಿಂಗೆ ಸುಳ್ ಸುಳ್ಳು ಹೇಳಿ ನನ್ನ ಹತ್ರ ಹಿಂಗ್ ಯಾಮಾರ್ಸ್ಬಿಟ್ರಿ? ಹಾ, ನನ್ನ ಹೆಸರಿಗೆ ಬರ್ಕೊಟ್ಟಿದೀನಿ ಅಂತ ಹೇಳಿ ಮೋಸ ಮಾಡ್ತೀರಾ ನೀವು? ಮೋಸ ಮಾಡಿದೀರಾ ಅಂತನ ಹೋಗಿ ಪೊಲೀಸ್ನವ್ರಿಗೆ ಹೇಳ್ತೀನಿ ನಾನು. ಹಾ,
ಅದು ಯಾವ ಪೊಲೀಸ್ನರಿಗೆ ಕಂಪ್ಲೇಂಟ್ ಕೊಡ್ತೀಯ ಹೋಗಿ ಕೊಡೋಗು. ಹಾ, ಬಂದ ಅದು ಅವ್ರು ಏನು ಮಾಡ್ತಾರೋ ನೋಡೋಣ. ಹಾ,
ಮೊದ್ಲು ಇದನ್ನ ನಕಲಿ ಪತ್ರ ಮಾಡ್ಕೊಟ್ನಲ್ಲ ಅವನು ಆಫೀಸ್ನವರು, ಅವನ್ಗೋಗಿ ಮಕ್ಕೋಗಿತೀನಿ. ಹಾ, ಅಲ್ಲ ಕೊಡ್ಬೇಕಾದ್ರೆ ನೆಟ್ಟಿಗೆ ಹೇಳ್ ಕೊಡ್ಬೇಕು ಅಂತನ ಹೇಳ್ತೀನಿ ಇರು, ಅವನ್ಗೋಗಿ ಕೇಳ್ತೀನಿ. ನೀನು ಅವನು ಸೇರ್ಕೊಂಡು ನನಗೆ ಮೋಸ ಮಾಡ್ತೀರಾ? ಅವನು ನಿನ್ನ ಇಬ್ರನ್ನು ಜೈಲಿಗೆ ಕಳಿಸ್ತೀನಿ. ಹಿಂಗ್ ಮೋಸ ಮಾಡ್ಯವ್ರೆ ಮನೆ ಪತ್ರ ಅಂತ ಹೇಳಿ ನನಗೆ ಆ, ನಕಲಿ ಪತ್ರ ಕೊಟ್ಟವ್ರೆ ಅಂತ ಹೇಳಿ ನಿನ್ನು ಅವನು ಇಬ್ರನ್ನು ಜೈಲಿಗೆ ಕಳಿಸ್ತೀನಿ ನಾನು. ಹಾ, ಈ ಗೌರಿ ಸುಮ್ಮನೆ ಬಿಡಲ್ಲ ನಿನ್ನ. ಏಯ್ ಏಯ್ ಏಯ್, ಮಾನ ಮರ್ಯಾದೆ ಇಲ್ದೇ ಇರಾಳೆ. ಹಾ, ಇಷ್ಟೆಲ್ಲ ಆದ್ರೂ ಇನ್ನ ನಿನ್ ಜಂಬ ಬಿಡ್ತಿಲ್ವಲ್ಲ? ಹಾ, ಹೋಗೆ ಇಲ್ಲಿಂದ ಮನೆ ಬಿಟ್ಟು ಯಾರ್ದು ಆಸೆ ಪಿಸಾಕ ಇವಳನ್ನ ಹೇಳ್ತೀನಿ. ಎಷ್ಟು ಕೊಬ್ಬಿಂದ ಹಾರಾಡ್ತಿದ್ಲು ಇಟ್ಟೊತ್ತುನು ನಮ್ಮನ್ನೇನೆ ಮನೆ ಬಿಟ್ಟು ಹೋಗ್ರಿ ಅಂತಾನ. ಹಾ, ಹೋಗೆ ಹೋಗು, ಇನ್ಮೇಲೆ ನಿನ್ನ ನಿನ್ಗೆ ಈ ಮನೆಗೆ ಜಾಗ ಇಲ್ಲ ಶಾಶ್ವತವಾಗಿ. ಯಾವತ್ತೂ ನೀನು ಈ ಮನೆ ದಾರಿ ಹೊಸಲು ತುಳಿಬೇಡ. ಶಿವ, ಇನ್ನು ಏನ್ ಮಕ ನೋಡ್ತಾ ಇದ್ಯಾ? ಇವಳು ದರ ದರ ಎಳ್ಕೊಂಡೋಗಿ ಹೊರಕ್ಕೆ ಎಳಿಯ ಹೇಳ್ತೀನಿ. ನಿಮ್ಮನ್ನೆಲ್ಲರನ್ನೂ ಜೈಲ್ಸ್ ಕಳಿಸ್ತೀನಿ, ನನ್ನೇ ಮನೆ ಬಿಟ್ಟು ಕಳಿಸ್ತೀರಾ? ಹಾ?
ಅಡಿಯೇ, ಅದೇನ್ ಮಾಡ್ತೀಯೋ ಮಾಡು ನೋಡು. ಹ್ಮ್ ಅಲ್ಲ, ಏನೋ ನೋಡೋಣ ಅದಿಲ್ಲಿ ಏನ್ ಮಾಡ್ತಾಳೆ, ಮನೆ ಬಿಟ್ಟು ಓಡಿಸ್ತಾಳ ಅಥವಾ ಏನೋ ಸುಮ್ಮನೆ ಹಿಂಗೆ ಎದುರಿಸ್ತಾ ಇದ್ದಾಳ ಅಂತ ನಾನು ಇಷ್ಟು ದಿನ ಸುಮ್ಮನೆ ಇದ್ದೆ. ಇವತ್ತು ನೀನ್ ಬುದ್ಧಿ ತೋರಿಸ್ಬಿಟ್ಟಲ್ಲ.
ರೀ, ರೀ ತೆಗಿರಿ ಕೈನ, ಕತ್ತಿಡ್ದು ತಳ್ತೀರ ನನ್ನ, ಬಿಡ್ರಿ ತಾಯಿರಿ. ಹ್ಮ್ ನಿಮ್ ಮ್ಯಾಲೆ ವರದಕ್ಷಿಣೆ ಕೇಸು, ಹಾ ಕೊಲೆ ಕೇಸು, ನನ್ನ ಮನೆ ಬಿಟ್ಟು ಓಡ್ಸಿರೋದ್ ದೌರ್ಜನ್ಯದ ಕೇಸು, ಎಲ್ಲ ಕೇಸುನು ಹಾಕ್ತೀನಿ ನಿಮ್ ಮೇಲೇನೆ. ಹಾ
ಯಾವ ಕೇಸ್ ಹಾಕಿರು ನಾನು ಎದ್ರಕಮನಲ್ಲ. ಹ್ಮ್ ನೋಡೇ ಬಿಡಣ, ನಡಿಯೇ ನಡಿಯೇ ನೀನು.
ರೀ ಬಿಡ್ರಿ, ನಾನೇ ಹೋಗ್ತೀನಿ, ನೀವೇನು ತಳ್ಬೇಕಾಗಿಲ್ಲ. ಅಲ್ವೋ ಶಿವ, ಹಂಗಾರೆ ಅದು ಅವಳ ತೆಗಿದ್ದಿದ್ ನಕಲಿ ಪತ್ರನ? ಮತ್ತೆ ಇಷ್ಟ ದಿನ ಅವಳು ಹಾರಾಡ್ತಿದ್ರು ನೀನ್ ಸುಮ್ಮನೆ ಇದ್ದಿದ್ದು ಯಾಕೋ? ಏನು ಹೇಳ್ದಂಗೆ? ಹಾ ಅವತ್ತೇನೆ ಹೇಳ್ಬೇಕು ತಾನೇ ನಮ್ಗೆಲ್ಲನ? ನಮ್ಗೆಲ್ಲ ಎಷ್ಟು ಭಯವಾಗಿತ್ತು ಗೊತ್ತಾ ಅವತ್ತಿಂದನ?
ನನಗೆ ಅನುಮಾನ ಇತ್ತು, ಅದಕ್ಕೇನೆ ಹೆಂಗಾದ್ರೂ ಆಗ್ಲಿ ಅಂತ ಹೇಳಿ ನಕಲಿ ಪತ್ರ ಮಾಡಿಸ್ಬಿಟ್ಟು ಅವಳಿಗೆ ಕೊಡಂಗ್ ಮಾಡ್ದೆ ಆಫೀಸರ್ ಕೈಯಿಂದನ. ಒರಿಜಿನಲ್ ಪತ್ರನೂ ಮಾಡಿಸಿದ್ದೆ, ಆದ್ರೆ ರಿಜಿಸ್ಟರ್ ಮಾಡಿಸ್ಬೇಡಿ ಸರ್ ಇದನ್ನ, ಈ ಒರಿಜಿನಲ್ ಪ ಡೂಪ್ಲಿಕೇಟ ಕೊಡ್ರಿ ನನ್ನ ಹೆಂಡತಿಗೆ, ಇದೇ ಒರಿಜಿನಲ್ ಅಂತಾನ ಹೇಳಿದ್ದೆ. ಹ್ಮ್ ಏನಾದ್ರೂ ಬ್ಯಾಂಕ್ನಾಗೆ ಸಾಲ ತಾಂತೀನಿ ಅಂತಾನ ಮುಂದಕ್ಕೆ ಹೋಗಿ ಒಳ್ಳೆಯವಳಾಗಿ ನಡ್ಕೊಂಡ್ರೆ ಒರಿಜಿನಲ್ ಪತ್ರನ ಮಾಡಿಸ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೆ. ಆದ್ರೆ ಬಂದು ಎರಡು ಮೂರು ದಿವಸದಾಗೆ ಅವಳ ಬುದ್ಧಿ ತೋರಿಸ್ಬಿಟ್ಲಲ್ಲ ಅವತ್ತು. ಹಾಂ ಅದಕ್ಕೆ ಅವತ್ತಿಂದ ನಾನು ಸುಮ್ಮನಾದೆ. ನೋಡೋಣ ಅದೇಲಿ ಇವಳೆ ಏನು ಹೆಂಗ್ ನಡ್ಕೊಂತಾಳೆ, ಇವಳೇನು ಮನೆ ಬಿಟ್ಟು ಕಳಿಸ್ತೀನಿ ಅಂತ ಹೇಳ್ತಾಳ, ನಿಜವಾಗ್ಲೂ ಆ ಕೆಲಸ ಮಾಡ್ತಾಳ, ಎಷ್ಟೈತಿ ಇವಳ ಮನಸ್ಸನ್ನ ಕೇಡು ಕೆಡಕು ಅಂಬೋದು ನೋಡ್ಬೇಕು ಅಂತ ಇಷ್ಟು ದಿನ ತಕನ ನಿಮ್ಮ ಹತ್ರ ಎಲ್ಲನ ಸತ್ಯ ಏನು ಅಂತ ಹೇಳಿರ್ಲಿಲ್ಲ ಅಷ್ಟೇನೆ. ಹಾ ಈಗ ಗೊತ್ತಾಯ್ತಲ್ಲ ಅವಳ ದುರ್ಬುದ್ಧಿ ಎಷ್ಟೈತಿ ಅಂತ. ಸುಮ್ಮನ ನಡೀರಿ, ಅವಳು ಏನ್ ಮಾಡ್ತಾಳೋ ಮಾಡ್ಕೆಂಬ್ಲಿ, ಎಲ್ಲನ ನಾನು ನೋಡ್ಕೊಂತೀನಿ, ನೀವೇನ್ ತಲೆ ಕೆಡ್ಸ್ಕೊಬೇಡಿ.
ಹೌದಾ? ಸದ್ಯ ನನಗೆ ನಿನ್ನ ಮೇಲೆ ಸಿಟ್ಟು ಬಂದಿತ್ತು. ಇವನೇನಪ್ಪ ಅಲ್ಲ ಗೌರಿ ಬುದ್ಧಿ ಗೊತ್ತಿದ್ದು ಗೊತ್ತಿದ್ದು ಮನೇನ ಇವ ಅವಳ ಹೆಸ್ರಿಗೆ ಬರ್ಕೊಟ್ಟೆವನೇ ಅಂತಾನ. ಮೊದಲನೇ ದಿವಸನೇ ನನಗೆ ಅನುಮಾನ ಇತ್ತು ಅವಳಿಗೆ, ಅವಳ ಮ್ಯಾಲೆ ನಮ್ಮನ್ನೆಲ್ಲ ಮನೆ ಬಿಟ್ಕೊಳಿಸ್ತಾಳೋ ಏನೋ, ಮನೆ ಹೆಸರಿಗೆ ಆಗೈತಿ ಅಂತಾನ ಅಂತಾನ.
ಅದಕ್ಕೆ ಯಾವತ್ತ ಆ ಮನೆ ಬಿಟ್ಕೊ ಹೋಗ್ರಿ ಅಂತ ಯಾವತ್ತು ಹೇಳ್ತಾಳೋ ಅವತ್ತ ಆ ಸತ್ಯ ಹೇಳ್ಬೇಕು ಅಂತ ಇಷ್ಟು ದಿನ ತಕ ಕಾದೆ. ಹಾ ಅವಳಿಗೆ ಈಗ ಸರಿಯಾಗಿ ಶಾಕ್ ಹೊಡ್ದಂಗಾಗಿರುತ್ತೆ. ಹಾ.
ಅಯ್ಯೋ ಅಣ್ಣ, ನನಗಂತೂ ಭಯವಾದಂಗಾಗಿತ್ತು. ಹ್ಮ್ ಸದ್ಯ ನೀನ್ ಹೆಂಗೋ ನಕಲಿ ಪತ್ರ ಕೊಟ್ಟು ಒಳ್ಳೆ ಕೆಲಸ ಮಾಡಿದ್ಯಾ. ಹಾ ಅದಕ್ಕೆ ಪಾಪನ ಮನಗ್ಸೋಗಿ ಕರ್ಕೊಂಡೋಗಿ. ಹಾ ಅವಾಗಿಂದನ ನೋಡ್ತಲೇ ಇದ್ದೇನೆ, ಸುಮ್ಮನೆ ಜಗಳ ಆಡೋದ. ಹಾ ಸರಿ ಆಯ್ತು ಸೀತಾ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.